ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ದೊಡ್ಡಬಳ್ಳಾಪುರದ ಹೆದ್ದಾರಿಯ ಪಕ್ಕದಲ್ಲಿ ಎಲ್ಲರ ಕಣ್ಣಿಗೆ ಕಾಣುವಂತೆ ಇರ್ತಕ್ಕಂಥ ಒಂದು ಕುಂಟೆ, ಅದು ನಾವು ನಿಧಾನವಾಗಿ ಕೈಗೆತ್ಕೊಂಡಿದ್ದೀವಿ. ಆದರೆ ಹಿಂದೆ ನನಗೆ ಮಾಹಿತಿ ಪ್ರಕಾರ ನಮ್ಮ ಚಂದ್ರು ಅವರು, ಗಂಗರಾಜ್ ಅವರು ಹಿಂದೆ ಸಾಕಷ್ಟು ಅದಕ್ಕೆ ಹೋರಾಟ ಮಾಡಿ ಅದು ಇಷ್ಟೊತ್ತಿಗೆ ಮುಚ್ಚೋಗೋ ಅಂಥದ್ದನ್ನ ತಡೆದಿದ್ದಾರೆ. ಇಷ್ಟು ದಿನ ಹಳ್ಳ ಉಳಿದಿದೆ ಅನ್ನೋದಕ್ಕೆ ತಾವು ಮಾಧ್ಯಮ ಸ್ನೇಹಿತರುಗಳು ಕಾರಣ ಆಗಿರ್ತೀರಿ. ಕಾಂಪೌಂಡಲ್ಲಿ ಹಾಕಿದ್ದೆಲ್ಲ ಕಿತ್ತಾಕ್ಸಿರ್ತೀರಿ, ಉಳಿದಿದೆ. ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಅದು ಉಳಿತಿರ್ಲಿಲ್ಲ ಅನಿಸುತ್ತೆ. ಅದಕ್ಕೂ ಸಹ ತಮ್ಮ ಅಭಿನಂದನೆ ಸಲ್ಲಿಸ್ತಾ, ಈಗ ನಮಗೆ ಯಾಕೆ ಪತ್ರಿಕಾಗೋಷ್ಠಿ ಮಾಡಬೇಕು, ಅದ್ರ ಬಗ್ಗೆ ಕಾಳಜಿ ತಗೊಂಡು ಹೋರಾಟ, ಪತ್ರಿಕಾ ಇದು ಅಷ್ಟೇ, ಪೊಲೀಸ್ ಇಲಾಖೆ ನಾವು ಹೋರಾಟ ಮಾಡಲೇ ಇಲ್ಲ. ನಾವು ಬರೀ ಮನವಿ ಪತ್ರಗಳು ಕೊಟ್ವಿ, ವಿಭಿನ್ನ ಪೊಲೀಸ್ ವೇಷ ಧರಿಸಿ ಮನವಿ ಪತ್ರ ಕೊಟ್ವಿ. ಹೋರಾಟ ಕೈಗೆತ್ಕೊಳ್ಳೋಂಥ ಅವಕಾಶ ಬರಲಿಲ್ಲ. ಹೋರಾಟದ ರೂಪ ಯಾವಾಗಿತ್ತು ಅಂದರೆ ಗಣರಾಜ್ಯೋತ್ಸವ ದಿನ ಕಪ್ಪು ಬಾವುಟ ಅಂದಾಗ ಕರೆಸಿ ಕುಂಡ್ರಿಸಿ ಗಡುವು ತಗೊಂಡು ಅವತ್ತು ಮಾಡಿಕೊಟ್ರು. ಇದು ಅಷ್ಟೇ, ನಾವು ಈಗ ಪ್ರಾರಂಭ ಮಾಡಿದ್ದೀವಿ, ಇನ್ನು ಮಾರ್ಚ್ ತಿಂಗಳಲ್ಲಿದ್ದೀವಿ, ಏಪ್ರಿಲ್ಲು, ಮೇ, ಜೂನು, ಜುಲೈ ತನಕನೂ ಕೊಡ್ತೀವಿ. ಸರ್ಕಾರಿ ಆಸ್ತಿ ಉಳಿತದೆ, ಜುಲೈ ಇಲ್ಲಾಂದರೆ ಇನ್ನು ಆಗಸ್ಟ್ ಬಂದೇ ಬರುತ್ತೆ. ಹಾಗಾಗಿ ನಾವು ಕಾಲಾವಕಾಶ ಕೊಟ್ಟು ಆಗಸ್ಟ್ ತನಕನೂ ಇದನ್ನು ಸರಿಪಡಿಸೋಕ್ಕೆ ಎಲ್ಲರಿಗೂ ಅವಕಾಶ ಕೊಟ್ಟು ನಾಳೆ ಸಂಘ ಸಂಸ್ಥೆ ಏಕಾಏಕಿ ದಿಢೀರಂತ ಮಾಡ್ತಾರೆ ಅಂತಕ್ಕಂಥದ್ದು ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಈ ಒಂದು ಹೋರಾಟ ಕೈಗೆತ್ತು ಕಾರಣ, ಹೋರಾಟ ಕೈಗೆತ್ಕೊಳ್ಳೋದು ಕಾರಣ ಏನಪ್ಪ ಅಂದರೆ, ಇದಕ್ಕೆ ಸ್ಫೂರ್ತಿ ನಮಗೆ ಈಗಿನ ಈಗ ಬಂದಿರತಕ್ಕಂಥ ಜಿಲ್ಲಾದ ಜಿಲ್ಲಾಧಿಕಾರಿಗಳಾದ ಬಸವರಾಜ್ ಸರ್ ಅವರು. ಹಿಂದೆ ಜಿಲ್ಲಾಧಿಕಾರಿ ಕರಿಗೌಡರು ಬಂದ ಸಂದರ್ಭ ನಾವು ಯಾ ಎಲ್ಲ ಜಿಲ್ಲಾಧಿಕಾರಿ ಬರ್ತಾರೆ ಹೋಗ್ತಾರೆ, ಈ ಅಪ್ಪ ಏನು ಮಾಡ್ತಾರೆ, ನಾವು ನಿಜವಾಗ್ಲೂ ಹೇಳ್ಬೇಕಾದ್ರೆ ಸಹಕಾರ ಕೊಡಲಿಲ್ಲ. ಎಲ್ಲರೂ ಸಹಕಾರ ಕೊಟ್ಟಿದ್ದರೆ ಕರಿಗೌಡರು ಇನ್ನೂ ಏನೋ ಮಾಡಿರೋರು ನಮ್ಮ ತಾಲೂಕಲ್ಲಿ. ಆದರೆ ಅವರೇ ಗುಂಪು ಕಟ್ಕೊಂಡು ಮಾಡಿ ಸಾಕಷ್ಟು ಮಾಡೋರು, ನಾವು ಸಹ ಕೊಟ್ವಿ. ಅದೇ ರೀತಿ ಇನ್ನೊಬ್ಬ ಕರಿಗೌಡರ ರೀತಿ ತಾಲೂಕಿಗೆ ಬಂದಿರತಕ್ಕಂಥ ಬಸವರಾಜ್ ಸರ್ ಅವರು ಕೇವಲ ಬಂದು ಒಂದು ವಾರ ಹದಿನೈದು ದಿವಸದಲ್ಲೇ ಕಲ್ಯಾಣಿ ಸ್ವಚ್ಛತೆ ಇವೆಲ್ಲ ನೋಡಿ ನಮಗೆ ಸ್ಫೂರ್ತಿಯಾಗಿ ಈಗ ಇರ್ತಕ್ಕಂಥ ಕಲ್ಯಾಣಿಗಳನ್ನ ಸ್ವಚ್ಛ ಮಾಡೋದ್ರ ಜೊತೆಗೆ ಮುಳು ಈಗ ಕುಂಟೆ ಅಂದರೆ ಎಲ್ಲೋ ಒಂದು ಎರಡು ಕುಂಟೆ, ಐದು ಕುಂಟೆ, ಆರು ಕುಂಟೆ ಜಾಗದಲ್ಲಿ ಇರುತ್ತೆ. ಇದು ಎರಡು ಎಕರೆ ನಾಲ್ಕು ಕುಂಟೆ ಇರ್ತಕ್ಕಂಥ ಕುಂಟೆ. ಅದರಲ್ಲೂ ಆ ಕುಂಟೆಗೆ ಒಂದು ಹೆಸರಿದೆ, ಅದು ದೊಡ್ಡಬಳ್ಳಾಪುರದಲ್ಲಿ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಆ ಕುಂಟೆ ಹೆಸರೇ ಸೋಮೇಶ್ವರನ ಕುಂಟೆ ಅಂತ. ಸಾ ಅವ್ರನ್ನೇ ಕೇಳ್ತೀನಿ, ಯಾರನ್ನ ನಮ್ಮ ಗ್ರಾಮ ಲೆಕ್ಕಾಧಿಕಾರಿ ವಿಲೇಜ್ ಅಕೌಂಟೆಂಟ್ನ, ಬಾಬು ಈ ಬ ಸೋಮೇಶ್ವರ ಕುಂಟೆ ಅಂತ ಎಲ್ಲಿ ಬರುತ್ತಪ್ಪ? ಅದೇ ಕಲ್ಯಾಣಿ ಐತಲ್ಲ, ಅದೇ ಅಯ್ಯೋ ಅದು ಕಲ್ಯಾಣಿ ಆ ಕುಂಟೆ ಗೊತ್ತಿಲ್ಲಣ್ಣ ಅಂತ ನಾವು ಅವ್ರಿಗೆ ರೆಕಾರ್ಡ್ಸ್ ತೋರಿಸ್ತೀವಿ. ನೋಡಪ್ಪ ಸೋಮೇಶ್ವರ ಕುಂಟೆ ಇದೆ, ಇದೇ ಸೋಮೇಶ್ವರ ಕುಂಟೆ. ಆಗಿನ ಕಾಲದಲ್ಲಿ ಕಲ್ಯಾಣಿಲಿ ನೀರು ನಿಲ್ಲಬೇಕು ಅಂದರೆ ಇದು ಅಂತರ್ಜಲ ಇದ್ದಿದ್ದೆ, ಕಲ್ಯಾಣಿಲಿ ನೀರು ಖಾಲಿ ಆಗಲ್ಲ. ಅದು ಪುರಾತನ ಕಾಲದಲ್ಲಿ ದೇವಸ್ಥಾನ, ಸೋಮೇಶ್ವರ ದೇವಸ್ಥಾನ ಹಿಂದೂ ನೆನ್ನೆದಲ್ಲ. ಹಂಗಾಗಿ ಕಲ್ಯಾಣಿ ನೀರು ಖಾಲಿ ಆಗಲೇಬಾರ್ದು ಅನ್ನೋ ಉದ್ದೇಶಕ್ಕೆ ಆ ಕಲ್ಯಾಣಿಗೆ ಪಕ್ಕ ಕುಂಟೆ ಇಕ್ಕಿರೋದು ಸೋಮೇಶ್ವರ ಕುಂಟೆ ಅಂತ ಹೆಸರಿಕ್ಕಿರ್ತಕ್ಕಂಥದ್ದು. ಅಂದರೆ ಇವತ್ತು ಅದು ಕೊಳಚೆ ನೀರು ಬಿಟ್ಟಿದ್ದಾರೆ, ಆಮೇಲೆ ಸುತ್ತು ಮಣ್ಣೆಲ್ಲ ತಂದು ಒತ್ತುವರಿಯಾಗಿ ಇವತ್ತು ಎರಡು ಎಕರೆ ನಾಲ್ಕು ಗುಂಟೆಯಲ್ಲಿ ಇವತ್ತು ನಮಗೆ ಕಾಣ್ತಕ್ಕಂಥದ್ದು ಒಂದು ಅರ್ಧ ಎಕರೆ ಒಂದು ಎಕರೆನೂ ಅಲ್ಲಿ ಕಾಣಿಸ್ತಿಲ್ಲ, ಈಗ ಮುಳುಗೋಗ್ತಾ ಇದೆ. ಅದರಿಂದ ಜಿಲ್ಲಾಧಿಕಾರಿಗಳಿಗೆ, ಉಪವಿಭಾಗಾಧಿಕಾರಿಗಳಿಗೆ, ಪೌರಾಯುಕ್ತರಿಗೆ ಎಲ್ಲ ಮನವಿ ಕೊಟ್ಟಿದ್ದೇವೆ. ನಮ್ಮ ತಹಸೀಲ್ದಾರರು ಕೇಳ ಮನವಿ ಪತ್ರ ಕೊಡೋಕೆ ಹೋದರೆ ಇದು ಕಮಿಷನರ್ಗೆ ಹೇಳಿದ್ದೀನಿ, ಟೌನ್ ವ್ಯಾಪ್ತಿ ಇದೆ, ಸರ್ವೇರ್ಗೆ ಹೇಳ್ಬಿಟ್ಟು ಅವರು ಕ್ಲೀನ್ ಮಾಡಿಸಿ ಇದು ಮಾಡ್ತಾರೆ ಹೋಗಿ ಅಂತ ಕಳಿಸ್ತಾರೆ. ಅವ್ರು ಅದು ಹೇಳಿದ್ಮೇಲೆ ನಾವು ಜಿಲ್ಲಾಧಿಕಾರಿಗಳು ಭೇಟಿ ಮಾಡಿ ಜಿಲ್ಲಾಧಿಕಾರಿ ಕೊಟ್ವಿ, ನಿನ್ನೆ ಉಪ ಅಧಿಕಾರಿ ಕೊಟ್ಟಿದ್ದೀವಿ, ಪೌರಾಯುಕ್ತರಿಗೆ ಎಲ್ಲರಿಗೂ ಕೊಟ್ಟಿದ್ದೀವಿ. ಇವತ್ತು ಇನ್ನೂ ಇದನ್ನು ಇದರಿಂದ ಇವತ್ತಿಂದಾನೇ ಇನ್ನು ಬ ಎಡೆ ಬಿಡದೆ ಏನೇನು ಮಾಡೋದು ಅಂತ ಓಡಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಎ ಡಿ ಎಲ್ ಆರ್ಗೂ ಸಹ ಪ್ರತ್ಯೇಕವಾಗಿ ಕೊಟ್ಟು ಹಿಂದೆ ಆಗಲೇ ಅಳತೆ ಆಗಿದೆ, ಸರ್ವೆ ಆಗಿದೆ. ಒಬ್ಬ ಬಡವ ಸುಮಾರು ಒಂದು ಏಳೆಂಟು ವರ್ಷ ಆಗಿರ್ಬೋದು. ನಮ್ಮ ಪ್ರಶ್ನೆ ಇಷ್ಟೇ, ಇದು ಸರ್ಕಾರಿ ಕುಂಟೆ, ಸೋಮೇಶ್ವರ ಕುಂಟೆ. ಕಾನೂನು ಅಂತಕ್ಕಂಥದ್ದು ಎಲ್ಲರಿಗೂ ಒಂದೇ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಕಾನೂನು ಕೊಟ್ಟಿದ್ದಾರೆ ಅದರಲ್ಲಿ ಒಬ್ರಿಗೊಂದು ಒಬ್ರಿಗೊಂದಿಲ್ಲ. ಒಬ್ಬ ಬಡವ, ಅಂದರೆ ಬಡವನ ಪರವ ಮಾತಾಡ್ತಾ ಇದ್ದೀನಿ ನಾನು ಅಂತಲ್ಲ, ಅವತ್ತು ಕಾನೂನು ಏನು ಪಾಲನೆ ಆಯಿತು. ಒಂದು ಮನೆ ಒಡೆದಿದ್ರು ಒಬ್ಬ ಕುರುಡೋ, ಅವನು ಕುರುಡಕ್ಕೆ ಸಹ ಆಗಿರ್ತಾನೆ. ಅವನ ಮನೆ ಒಡೆದಂಥ ಸಂದರ್ಭದಲ್ಲಿ ಮನೆ ಹೊಡೆದಿದ್ದೇನಕ್ಕೆ ಕುಂಟೆ ಒತ್ತುವರಿ ಮಾಡಿದಂತ ಅವತ್ತೇ ಮನೆ ಹೊಡೆದಾಗನೇ ಏನೇನಿದೆ ಎಲ್ಲ ಹೊಡೆದು ಕುಂಟೆ ಅಂತ ಕಾಂಪೌಂಡ್ ಹಾಕಿದಿದ್ರೆ ಇವತ್ತು ಹೋರಾಟ ಕೈಗೆತ್ಕೊಂತಕ್ಕಂಥ ಪ್ರಮೇಯ ಬರ್ತಿರ್ಲಿಲ್ಲ. ಅವತ್ತು ಅವನ ಮನೇನ ಹೊಡೆದಾಕಿ ಮಾಡಿ ಆ ಕುಂಟೆ ಇವತ್ತು ಮುಚ್ಚಲಿಕ್ಕೆ ಅವಕಾಶ ಕೊಟ್ಟು ಕೊಟ್ಟಿರೋದ್ರಿಂದ ಆ ಮನೇಲಿ ಅವನು ಸ್ವಲ್ಪ ದಿನ ಇದ್ಕೊಂಡು ಅವನು ಎಲ್ಲರ ಮೇಲೂ ಕಾನೂನು ಆಗೋ ತನಕ ಇದ್ದಿರೋನೇನೋ. ಆ ರೀತಿಯಾಗಿ ಕಾನೂನು ಎಲ್ಲರಿಗೂ ಆಗಬೇಕು. ಆ ಕುಂಟೆ ಈ ತತ್ಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಏನು ಎರಡು ಎಕರೆ ನಾಲ್ಕು ಕುಂಟೆ ಇದೆ ಅಲ್ಲಿ ಒಂದು ಮೂವತ್ತ್ನಾಲ್ಕು ತೋರಿಸ್ತಾ ಇದ್ದಾರೆ. ಈಗ ಬಾಕರಾಬಲ್ಲಿ ಇಕ್ಕಿದ್ದಾರೆ, ಪಾಣಿಲಿ ನೀವೇ ತಮಗೆ ಕೊಟ್ಟು ಇನ್ನು ಝೀರೋ ತೋರಿಸ್ತಾ ಇದೆ. ಬಾಕರಾಬಲ್ಲಿ ಒಂದು ಮೂವತ್ತ್ನಾಲ್ಕು ಇಕ್ಬಿಟ್ಟು ಪಾಣಿಯಲ್ಲಿ ಝೀರೋ ತೋರಿಸ್ತಾರೆ. ಇದ್ದಿದ್ದು ಎರಡು ನಾಲ್ಕನ ಅವ್ರದ್ದು ಹತ್ತು ಕುಂಟೆನ ಸರ್ವೆ ನಂಬರ್ ಮಾಡಿ ಬೇರೆ ನೂರ ಮೂವತ್ತ್ಮೂರು ಅಂತೇಳಿ ಒಂದು ಸರ್ವೆ ನಂಬರ್ ಮಾಡಿಕೊಡ್ತಾರೆ ಹತ್ತು ಕುಂಟೆಗೆ. ಆ ಹತ್ತು ಕುಂಟೆ ಅವ್ರಿಗೆ ಬಂದು ತೊಂಬತ್ತೆರಡು ತೊಂಬತ್ತ್ಮೂರಲ್ಲಿ ಮೌಂಟಿರ ಅಂತಕ್ಕಂಥ ಒಂದು ಶಾ ಖಾಸಗಿ ಶಾಲೆಗೆ ಯಾವುದೇ ಒಂದು ಖರಾಬ್ನ ಕುಂಟೆ ಕೆರೆಗಳನ್ನ ಖಾಸಗಿಯವ್ರಿಗೆ ಕೊಡ್ಲಿಕ್ಕೆ ಬರೋದಿಲ್ಲ. ಹಾಗೆ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದಾರೆ, ಅದು ಯಾವ ಮಾನದಂಡ ಕೊಟ್ಟಿದ್ದಾರೆ ನಾವು ಪ್ರಶ್ನೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆದರೆ ಅವ್ರು ಕೊಟ್ಟಿರತಕ್ಕಂಥ ಆದೇಶದಲ್ಲಿ ಏನಿದೆ, ಯಾವುದೇ ಒಂದು ಕಾರ್ಖಾನೆಗಳಾಗಲಿ ಅಥವಾ ಒಂದು ಸಂಸ್ಥೆಗಳಿಗೆ ಜಾಗ ಕೊಡ್ತಾರೆ, ಅದರಲ್ಲಿ ಎರಡು ವರ್ಷಗಳ ಗಡುವು ಕೊಟ್ಟಿರ್ತಾರೆ, ಪ್ರಾರಂಭ ಮಾಡ್ಬೇಕು ನೀವು ಅಂತ. ಅದೆರಡು ವರ್ಷ ಹೋಗಿ ಇಪ್ಪತ್ತೈದು ವರ್ಷ ಆಗುತ್ತೆ, ಆಗಿಲ್ಲ. ಹಾಗಾಗಿ ಅವ್ರು ದುಡ್ಡು ಕಟ್ಟಿದಾರೋ ಕಿಮ್ಮತ್ತು ಕಟ್ಟಿ ಅದೇನಾಗಲಿ ನಾವು ಅವ್ರಿಗೆ ಕೊಡಬೇಡ್ರಿ ಅಂತ ಹೇಳಿ ಕೊಟ್ಟರೆ ಕಾನೂನು ಅವಕಾಶ ಸರ್ಕಾರ ಜಾಗ ಬೇರೆ ಕಡೆ ಎಲ್ಲ ಇದ್ರೆ ಕೊಟ್ಟು ಮಾಡಿ. ಕುಂಟೆಗಳನ್ನ ದಯವಿಟ್ಟು ಯಾವುದೇ ಸಮುದಾಯ ಆಗಿರ್ಬೋದು, ಯಾವುದೇ ಇದಾಗಲಿ ಕುಂಟೆನ ಕೊಡ್ದೇನೆ ಮಾಡಿ. ಯಾಕೆ ಅಂದರೆ ಉದಾಹರಣೆಗೆ ನೀವು ಈ ಥರ ಸಹ ಅವ್ರಿಗೆಲ್ಲ ಕೊಡ್ತಾ ಹೋದರೆ ಇವತ್ತು ಡಿಗ್ರಿ ಮಹಿಳಾ ಕಾಲೇಜು ಇನ್ನೂರು ಜನ ಇದ್ದರು, ಇವತ್ತು ನೂರು ಜನಕ್ಕೋ ಎಂಬತ್ತು ಜನಕ್ಕೋ ಬಂದು ಕೂತಿದ್ದಾರೆ. ಯಾಕೆ ಅಂದರೆ ಜಾಗ ಇಲ್ಲ, ಏನಿಲ್ಲ. ಅವ್ರ ಪ್ರಿನ್ಸಿಪಾಲು ಇಲಾಖೆಯಿಂದ ಶಾಸಕರ ಮನೆ ಹತ್ರ ಅಲ್ಲಿ ಇಲ್ಲಿ ಅಲಿತಾನೆ ಇದ್ದಾರೆ. ಇವತ್ತು ಜಾಗ ಅವರಿಗೆ ಗುರುತಿಸ್ತಕ್ಕಂಥದ್ದು, ಜಾಗ ಕೊಡ್ತಕ್ಕಂಥ ಜಾಗ ಸದಾ ಆಗಿಲ್ಲ. ಕಾರಣ ಎಲ್ಲೋ ಪ ಜೋಗಳ್ಳಿ ಹತ್ರ ಪ್ಲಾಂಟೇಷನಿಂದ ಮುಂದೆ ಅಲ್ಲಿ ಬೇಕರಿ ಇದೆ, ಆ ಕೆರೆ ಪಕ್ಕ ತೋರಿಸ್ತಾರೆ, ಅದು ಕೇಸ್ ಹಾಕೊಂಡು ಕೂತಿರ್ತಕ್ಕಂಥ ಜಾಗನ ಇದು ನೋಡಿ ನಿಮಗೆ ಕೊಡ್ತೀವಿ ಅಂತಾರೆ. ಕೇಸ್ ಮುಗಿಯೋದು ಯಾವಾಗ, ಅವ್ರಿಗೆ ಕಾಲೇಜ್ ಕೊಡೋದು ಯಾವಾಗ, ಇದೆಲ್ಲ ನೋಡಿದಾಗ ಆ ರೀ ಇದು ಎಂತೆಂಥ ಜಾಗಗಳು ಕುಂಟೆಗಳು ಯಾರ್ಯಾರಿಗೋ ಕೊಡೋದು, ಸರ್ಕಾರಿ ಹೆಣ್ಮಕ್ಳು ಮಹಿಳಾ ಇರೋದಕ್ಕೆ ಅವರಿಗೆ ಕೇಸ್ ಹಾಕಿರೋ ಅಂತ ಕೊಡೋದು, ಇದನ್ನ ಕೇಸ್ ಹಾಕೋಣಕ್ಕೆ ಅವಕಾಶ ಮಾಡ್ತಕ್ಕಂಥ ಇವೆಲ್ಲ ಎಲ್ಲ ಒಂದು ಕಡೆ ಅನುಮಾನ ಕೆಡೆ ಮಾಡ್ತಾ ಮಾಡಿದೆ. ಹಾಗಾಗಿ ನಾವು ಮಾನ್ಯ ನೂತನವಾಗಿ ಬಂದಿರ್ತಕ್ಕಂಥ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿವಿ, ಸ್ಪಂದಿಸಿದ್ದಾರೆ ಅವರು ಸಹ, ಇದು ನಾನಲ್ಲ ನೀವು ಮಾಡಿ ಅಂತೇಳಿ ಸ್ಪಂದಿಸಿದ್ದಾರೆ. ಅವ್ರ ಗಮನಕ್ಕೂ ತಂದಿದ್ದೀವಿ. ಅವರು ಈ ಸ ಕೆಳ ಹಂತದ ಅಧಿಕಾರಿಗಳಿಗೆಲ್ಲ ಮಾರ್ಗದರ್ಶನ ಮಾಡಿ ಆ ಕುಂಟೆನ ಅಭಿವೃದ್ಧಿ ಪಡಿಸಿದ್ರೆ ಸುತ್ತಮುತ್ತ ಕೇವಲ ಕುಂಟೆ ಉಳಿಸೋದ್ರ ಜೊತೆಗೆ ಏನು ನಗರಸಭೆ ಇವತ್ತು ನಾವು ಜಕ್ಕಲ್ಮಡುಗು ಇದ್ದರೂ ಸಹ ಜಕ್ಕಲ್ಮಡುಗು ನಮ್ಗೆ ಇಪ್ಪತ್ತೈದು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಅಷ್ಟೇ ನೀರು ಈ ರೋಜಿಪುರ ಈ ಭಾಗ ಆ ಭಾಗದಲ್ಲಿ ಇರ್ತಕ್ಕಂಥ ಕೆಲವು ಕಡೆಗೆಲ್ಲ ಅಂತರ್ಜಲ ಇದೆ. ಅಲ್ಲಿ ಅಂತರ್ಜಲ ಇದಾದರೆ ಅಥವಾ ಅಂತರ್ಜಲ ವೃದ್ಧಿ ಆಗುತ್ತೆ. ಕಾರಣ ಇವತ್ತು ನಾವೇನು ಈಗ ನೀರಿದ್ದೀವಿ, ಈ ಜಕ್ಕಲ್ಮಡುಗು ನೀರು ಸಾಕಾಗಲ್ಲ, ಇರೋ ಬೋರ್ಗಳು ಸಾಕಾಗಲ್ಲ. ಏನು ಪಾಸ್ ಖಾನ್ ಬಂತು, ಊರು ಅಭಿವೃದ್ಧಿ ಬೆಳೀತದೆ, ಜಮೀನು ಒಂದು ಕೋಟಿ ಹತ್ತು ಕೋಟಿ ಆಯಿತು ಅಂತೀವಿ. ಕ್ವೀನ್ ಸಿಟಿ ಬರ್ತಾ ಇದೆ, ಏ ಕ್ವೀನ್ ಸಿಟಿ ಬಂದ್ಬಿಡ್ತೀನಿ, ಬೆಳಂಗ್ಲ ದಾಬಸ್ಪೇಟೆ ಬೆಂಗಳೂರು ತನಕ ಎಲ್ಲೂ ಗ್ಯಾಪ್ ಇರಲ್ಲ, ಪೂರ್ತಿ ನಗರ ಮಧ್ಯಭಾಗ ನಾವು ಯಲಹಂಕ ಆದಂಗೆ ಆಗೋಗ್ಬಿಡ್ತೀವಿ. ಈ ಯಲಹಂಕ ಹೆಬ್ಬಾಳ ಏನಿದೆ ದೊಡ್ಡಬಳ್ಳಾಪುರ ಆ ರೀತಿ ಆಗ್ತೀವಿ ಇನ್ನು ಹತ್ತರಿಂದ ಹದಿನೈದು ವರ್ಷಕ್ಕೆ. ಆಗ ನಮಗೆ ನೀರಿನ ಸ್ಥಿತಿ ಭಾಳ. ಈ ಏನು ಹಳ್ಳ ಕೊಳ್ಳ ನಾವು ಉಳಿಸ್ಕೊಳ್ಳಿಲ್ಲ ಅಂದರೆ, ಓಡಾಡಲಿಲ್ಲ ಅಂದರೆ ಮುಂದಿನ ದಿನ ನಮಗೆ ಕುಡಿಯೋದಕ್ಕೆ ಜಕ್ಕಲ್ಮಡುಗು ಅಲ್ಲ, ಎತ್ತಿನ ಹೊಳೆ ನೀರು ಕೊಟ್ಟರು ಇವರು ನಮಗೆ ಸಾಕಾಗಲ್ಲ. ಹಂಗಾಗಿ ಅಂತರ್ಜಲ ವೃದ್ಧಿಸ್ಕೋಬೇಕು ಅಂದರೆ ಈ ಕೆರೆ ಕುಂಟೆಗಳನ್ನ ಎಲ್ಲೇ ಯಾವುದೇ ಕೆರೆ ಕುಂಟೆಗಳಾಗಿರ್ಬೋದು ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿ, ನಾವು ಇನ್ನು ಮುಂದೆ ಇದೇ ಕೆಲಸ ನಮ್ಮದು, ಎಲ್ಲೆಲ್ಲಿದೆ ಹುಡುಕ್ತಾ ಇದ್ದೀವಿ, ಮಾಡ್ತಾ ಇರ್ತೀವಿ. ಕೆರೆ ಕುಂಟೆ ಉಳಿಸ್ತಕ್ಕಂಥ ಕೆಲಸ ರಕ್ಷಣಾ ವೇದಿಕೆ ಬರೀ ನಾಡು ನುಡಿ ಭಾಷೆಗೆ ಅದೇ ಅಲ್ಲ, ಇಂಥದ್ದು ಸಹ ಇದು ಮಾಡ್ತೀವಿ. ಹಂಗಾಗಿ ಮಾಧ್ಯಮ ಸ್ನೇಹಿತರುಗಳು ಸಾವು ಸಹ ನಮಗೆ ಸಹಕಾರ ಕೊಟ್ಟು ಈ ಒಂದು ಏನು ಸರ್ವೆ ನಂಬರ್ ನೂರ ಹನ್ನೊಂದು ಉಳಿಸ್ಲಿಕ್ಕೆ ಇವತ್ತೊಂದು ಇಪ್ಪತ್ತು ಕೋಟಿ ರೂಪಾಯಿ ಆಸ್ತಿ ಉಳೀತು. ಅದೇ ರೀತಿ ಇದು ಒಂದು ನಲವತ್ತೈವತ್ತು ಕೋಟಿ ರೂಪಾಯಿ ಇವತ್ತಿನ ಮಾರ್ಕೆಟ್ ಬೆಲೆ ಹಾಕ್ಕೊಟ್ರೆ ಯಾರೋ ಒಬ್ಬ ಭೂಗಳ್ಳರ ಪಾಲು ನಾಳೆ ಯಾರು ಅಧಿಕಾರಿ ಪಾಪ ಜಿಲ್ಲಾಧಿಕಾರಿಗಳು ಏನು ಮಾಡಲಿಕ್ಕೆ ಆಗೋದಿಲ್ಲ, ಸರ್ಕಾರದಿಂದ ಯಾರೋ ಒಂದು ಆದೇಶ ಆಗಿ ಏನೋ ಮಾಡಿ ಸೊ ಅವು ಮಾಡಲೇಬೇಕಾಗ್ತದೆ. ಅದಕ್ಕೆ ಅದೆಲ್ಲ ಆಗಬಾರ್ದು ಅಂತೇಳಿ ನಾವು ಹೋರಾಟಗಾರರು, ಪತ್ರಕರ್ತರು, ಜ ಸಾಮಾನ್ಯ ಜನ ಎಲ್ಲ ಎಚ್ಚೆತ್ಕೊಂಡಾಗ ಮಾತ್ರ ಇವತ್ತು ಉಳಿಸ್ಲಿಕ್ಕೆ ಆಗ್ತದೆ. ಹಾಗಾಗಿ ಈ ಒಂದು ತುರ್ತು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಅಷ್ಟೇ. ಆ ಸೊನ್ನೆ ಏನು ಎಕ್ಸ್ಟೆಂಡಲ್ಲಿ ಇಕ್ಸಿದ್ದಾರೆ, ಸೊನ್ನೆ ಮಾಡಿ ಒಂದು ಮೂವತ್ತ್ನಾಲ್ಕು ಭಾಗಕಾರ ಈ ಹತ್ತು ಕುಂಟೆನೂ ಸಹ ಅಲ್ಲೇ ಸೇರಿಸಿ ಎರಡು ಎಕರೆ ನಾಲ್ಕು ಕುಂಟೆಗೆ ಸಂಪೂರ್ಣ ಯಾರು ಏನೇ ಒತ್ತುವರಿ ಮಾಡಿದರೂ ಸಹ ಅದನ್ನೆಲ್ಲ ಅದು ಕಾಂಪೌಂಡ್ ಹಾಕಿ, ಮೊದಲು ಕಾಂಪೌಂಡ್ ಹಾಕೋಂಥ ಕೆಲಸ ಆಗಬೇಕು. ನೆಕ್ಸ್ಟು ಈಗ ಎಲ್ಲ ಕಲ್ಯಾಣಿಗಳು ನಾಗರಿಕರು ಎಲ್ಲ ಸಹಕಾರ ಅದೇ ರೀತಿ ಸೊ ಅದನ್ನು ಸ್ವಚ್ಛ ಮಾಡಬೇಕು. ಈಗ ಮಳೆಗಾಲ ಬೇರೆ ಬರ್ತಾಯಿದೆ. ಈ ರೋಡು ರೋಡಿನ ನೀರೆಲ್ಲ ಈ ಕಡೆ ರಾಮೇಗೌಡ ರಸ್ತೆಯಿಂದ ಪೂರ್ತಿ ತಾಲೂಕು ಆಫೀಸ್ ತನಕ ಡೌನ್ ಇರೋದ್ರಿಂದ ಅಲ್ಲಿ ತನಕ ನುಗ್ಗುತ್ತೆ ನೀರು, ಇಡೀ ರಸ್ತೆ ಹಾಳಾಗುತ್ತೆ. ಪ್ರತಿ ವರ್ಷಕ್ಕೊಂದ್ಸರಿ ಎರಡೆರಡು ಕೋಟಿ ಒಂದೊಂದು ಕೋಟಿ ನೀರು ಹಾಕುತ್ತೆ. ಈ ಹಳ್ಳ ಈ ಥರ ಇರೋದ್ರಿಂದ ಆ ರಸ್ತೆ ಹಾಳಾಗೋದಿಲ್ಲ, ಕುಂಟೆ ತುಂಬುತ್ತೆ. ಆ ನಿಟ್ಟಿನಲ್ಲಿ ಆ ಎರಡು ಎಕರೆ ನಾಲ್ಕು ಕುಂಟೆ ಕುಂಟೆ ಉಳಿಸ್ತಕ್ಕಂಥ ಕೆಲಸ ಆಗಬೇಕು. ಮೊನ್ನೆ ಜಿಲ್ಲಾಧಿಕಾರಿಗಳು ಸ್ಪಂದಿಸಿದ್ದಾರೆ. ಅದೇ ರೀತಿ ಅವರು ಸಹ ಆದಷ್ಟು ಬೇಗ ಈ ಕುಂಟೆ ಉಳಿಸೋದ್ರ ಕಡೆಗೆ ಗಮನ ಕೊಡ್ತಾರೆ ಅಂತ ಆಶಾಭಾವದಿಂದ ಈ ಒಂದು ಪತ್ರಿಕಾಗೋಷ್ಠಿ ಬಂದು ತಮ್ಮ ಸಹಕಾರ ಇರಬೇಕು ಅಂತ ಕೇಳ್ಕೊತೇನೆ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.